ಇಂಚ ನಿಂಗೊಡುಗೆ ಒಂದಿನ ಖಾರ ಉಂಡು. ಸುತ್ತು ನೆಡ್ದಲ ಬೊಕ್ಕೊರಿ ಮಲ್ತು ಕೊರ್ಪುಂಡು ಆಯ್ತಾ, ಟೇಸ್ಟೇ ಬೇತೆ ಇಪ್ಪುಂಡು, ತಿಂಡ್ರೆಲ್ಲ ಖುಷಿ ಆಪುಂಡು. ಯಾನ್ ರಾಗಿ ದೋಸೆ ಅಂಡಲ ಯಾನ್ ಮಲ್ಪೆ ಏಪೊಗರ. ಸೊ ಟೈಮ್ ತಿಕ್ಕಂಡು. ಹಲೋ ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲು. ಕುಡೊಂಜಿ ವಿಡಿಯೋಗು ನಿಕ್ಲೇನ ಮಾತೆರೆಲ್ಲ ಆತ್ಮೀಯವಾಯಿನಂಚಿನ ಸ್ವಾಗತ ಮಲ್ತೊಂದುಲ್ಲ. ಇನಿತ ಸ್ಪೆಷಲ್ ಏನ ಪಂಡಂಡ, ಇಸ್ರೇಲ್ಡ್ ಮೂಜಿ ನಾಲ್ ದಿನೊಡ್ದಿಂಚಿ ಕಂಟಿನ್ಯೂ ಬರ್ಸ ಬರೊಂದುಂಡು. ಅಂಚಾದ್ ಚಳಿ ಉಂಡು. ಈ ಚಳಿತ ಪೊರ್ತುಡು ಏಯ್ನ ತಿನ್ಪುನು ಪನ್ಪಿನಂಚಿತ್ನ, ವನಸುಗ್ ದಾದ ಮಲ್ಪುನು ಪನ್ಪುನಂಚಿತ್ನ ಒಂಜಿ ಪ್ರಶ್ನೆ ಮೂಡುಂಡು. ದಾದಂಡಲ ಖಾರ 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 ಮಲ್ತು ತಿನ್ಕ, ಚಳಿನ ಗಿಡುಪುಗ ಪನ್ಪುನಂಚಿತ್ನ. ಸೊ ಐಕೋಸ್ಕರ ಎಂಕ್ಲೆನ ಫ್ರೆಂಡ್ ರಾಗಿ ಮುದ್ದೆ ಮಲ್ತು ಕೊತ್ತೇರು. ಆರು ಬೆಂಗಳೂರು ದಂಚಿದಾರು. ಸೊ ಆರು ರಾಗಿ ಮುದ್ದೆ ಮಲ್ತದ ಎಂಕ್ಲೆ ಕಡಪುಡ್ದೇರು. ಸೊ ರಾಗಿ ಮುದ್ದೆದ ಒಟ್ಟುಗು ದಾದ ಮಾತ ಉಂಡು, ದಾದ ಮಾತ ಐತೊಟ್ಟಿಗೆ ಉಂಡು, ಅವೇನು ತಿನ್ಪುನು ಎಂಚ ದಾಯ ಪಂಡಂಡ, ಇತ್ತೆ ತಂಪು, ರಾಗಿ ಪಂಡಂಡ ತಂಪು ಇಪ್ಪುಂಡು. ಸೊ ತಂಪುದ ಪೊರ್ತುಡು ರಾಗಿ ತಿನ್ಪುನು ಸರಿಯಾ ತಪ್ಪಾಗ ಗೊತ್ತಿಜ್ಜಿ. ಬಟ್ ಬೆಚ್ಚ ಬೆಚ್ಚ ರಾಗಿ ಮುದ್ದೆ ತಿಂದ್ರೆ ಐತ ರುಚಿಯೇ ಬೇತೆ. ದುಂಬುಲೆ ಎಂಕುಲು ತಿಂತ. ಸೊ ಅಂಚನೆ ಎರೆಗ್ ಮಾತ ರಾಗಿ ಮುದ್ದೆ ಎಷ್ಟುಂಡು ಅಕ್ಲು ಲೈಕ್ ಮಲ್ಪಲೆ. ಸೊ ಅಂಚನೆ ಕಮೆಂಟ್ ಮಲ್ಪಲೆ. ಅವೇ ತಂದೆ ಏರ್ ಮಾತ ಸುರುಕಾದ ನಮ್ಮ ಚಾನಲ್ ವಿಸಿಟ್ ಮಲ್ತದ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಅಂಚನೆ ಸುರು ಮಲ್ಪಗ ರಾಗಿ ಮುದ್ದೆ ಟೇಸ್ಟಿಂಗ್ ಎಂಚುಂಡು ಪಂಡದ. ತುಲೆ ಒಂದು ರಾಗಿ ಮುದ್ದೆ. ಸೊ ಉಂದೆಟ್ಟು ಸೊಪ್ಪು ಸಾರು ಒಂದು ಕೊಡ್ತೀರ ತುಲೆ, ಸೊಪ್ಪು ಸಾರು ಒಂದೇ ತೊಟ್ಟುಗು. ಅಂಚನೆ ಒಂದು ಬೆಳ್ಳುಳ್ಳಿ ಚಟ್ನಿ. ಸೊ ಬೆಳ್ಳುಳ್ಳಿ ಚಟ್ನಿಲ ರಡ್ಡು ರಾಗಿ ಮುದ್ದೆಲ್ಲ ಪಾಡೊಂದೇ ತುಲೆ. ತುನ್ನಗನೆ ಬಾರಿ ಪೊರ್ಲು ತೋಜುಂಟು, ಟೇಸ್ಟ್ ಎಲ್ಲ ಮಸ್ತ್ ಲಾಯ್ಕ್ ಮಲ್ಪೇರಾರು. ಸೊ ಮಲ್ಪರೆ ಒಂದು ಸುಲಭ ಅಂದ ಆರು ಪನ್ಪೇರು. ದಾಯ ಪಂಡಂಡ ಐನ್ ಬೆಚ್ಚ ನೀರುಡು ಕುಂದಾದು ಅವೆಡ್ದು ಬೊಕ್ಕ ಬೆಚ್ಚ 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 ಇಪ್ಪುನಗ ರಾಗಿ ಮುದ್ದೆ ಮಲ್ಪೊಡು. ಸೊ ಅವು ಬಾರಿ ಬಂಗ. ದಾಯ ಪಂಡಂಡ ಕೈ ಒಂದಂ ಬೆಚ್ಚ ಬೆಚ್ಚ ಇಪ್ಪುಂಡು ಗೊತ್ತುಂಡತೆ. ನಮ್ಮ ಪುಂಡಿ ಮಲ್ಪುನ ಗಂಡಲ ಒಂಚೂರು ಡ್ರೈ ಟೈಪ್ ಇಪ್ಪುಂಡು. ಆಂಡ ರಾಗಿದ ಮುದ್ದೆ ಮಲ್ಪುನು ಪಂಡಂಡ ಒಂಚೂರು ಬೆಚ್ಚ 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 ಇಪ್ಪುಂಡು. ಚೌಲಿ ಆಯ್ಬಕ ಮುದ್ದೆ ಮಲ್ಪರೆ ಬಂಗ ಆಪುಂಡು. ಸೊ ಅಂಚಾದ್ ತುಲೆ ಎತ್ ಲಾಯ್ಕುಂಡು. ಒಂದು ತಪ್ಪುಡು ಏನ ಮಾತ ಪಾಡ್ದೇರು ಪಂಡಂದ್ರೆ ಪೂರ ನಮೂನೆದ ತಪ್ಪು, ಕೊತ್ತಂಬರಿ ತಪ್ಪು, ಪಲಾಕ್ ಪಾಡ್ದೇರು, ಬೊಕ್ಕ ಏನ ಮಾತ ತಪ್ಪು ತಿಕ್ಕೊಂಡು ಐನು ಪೂರ ಪಾಡ್ದು ಟೇಸ್ಟ್ ಖಾರ ಒಂದೆಟ್ಟು ಎಡ್ಡೆ ಮುಂಚಿ ಮಸ್ತ್ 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 ಪಾಡ್ಬೇಕು. ಖಾರ ಮಲ್ತು ಮಲ್ತದೆ. ದಾಯ ಪಂಡಂಡ ಚಳಿ ಹಿಡ್ದವರ ಮೂಲು ಇಸ್ರೇಲ್ಡ್ ಮಾತೆರೆಗ್ಲ ದೊಂಡೆ ಬೇನೆ, ಸಿತ, ತೆಮ್ಮ ಎನ್ನಲೈತ ವಾಯ್ಸ್ ತುವರೆ ಪಂಡಂಡ ಚೇಂಜಸ್ ಉಂಡು. ದಾಯ ಪಂಡಂಡ ಎಂಕ್ಲೆಗ್ಲ ಆರೋಗ್ಯ ಆತೊಂಜಿ ಸರಿಜ್ಜಿ, ಬರ್ಸೋಗು ನನೆದು ಚಳಿಕ್. ಸೊ ಅಂಚಿಟ್ನ ಪೊರ್ತುಡು ಇಂಚಿಟ್ನ ಖಾರ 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 ತಿನ್ನಂಡ ಹೊರ ದೊಂಡೆ ಕ್ಲಿಯರ್ ಆಪುಂಡು. ಎಡ್ಡೆ ಮುಂಚಿ ಪೂರ ಲಾಯಕ್ ಪಾಡ್ದೆರ್. ಅಂಚನೆ ಚಟ್ನಿ ಎನ್ಕ್ ಗೊತ್ತಿಜ್ಜಂಡು ಒಂದು ಚಟ್ನಿ ಪಂಡಿದೆ ಅಂತೆ ತೊನ್ನು. ಆರ್ ಪಂಡೇರು ಒಂದೇನು ಚಟ್ನಿದ ಲೆಕ್ಕ ತೊನ್ನಾತು, ಒಂದು ಉಪ್ಪಾಡದ ಲೆಕ್ಕ ಒಂತೆ ಗೆತ್ತ ನೋಡು ಪಂಡದು. ಸೊ ಯಾನ್ ತುಲೆ ಈತ್ ಪಾಡೊಂಡೆ, ಪಾಡೊಂದಿ ಬೊಕ್ಕ ಆರೆಗ್ ಕಾಲ್ ಮಲ್ತಿ ಕೇಂಡೆ. ಸೊ ಅವು ಏನೈತ ಚಟ್ನಿ ಪಂಡದು. ಸೊ ಐಕ್ ಪಂಡೇರು ಬೊಳ್ಳುಳ್ಳಿದ ಚಟ್ನಿ, ಐತ ಚೋಲಿ ದೆಪ್ಪಂದೆ ಬೊಳ್ಳುಳ್ಳಿ ಮಲ್ಪೋಡು ಪಂಡದು. ದಾಯೆ ಇಸ್ರೇಲ್ಡ್ ನಮಕ್ ಊರ್ದೇ ತಲೆಕ ಮಲ್ಪರೆ ಆಪುಜಿ. ಸೊ ಆಂಡಲ ಏತ ಆಪುಂಡು ಆತ ಪ್ರಯತ್ನ ಮಲ್ಪೆರು ತುಲೆ. ಏತ್ ಲಾಯ್ಕ್ ತೋಜಿ ರಡ್ಡ್ ಮುದ್ದೆ ತುಲೆ ಒಂದು ಈತ್ ಮಲ್ಲ ಮುದ್ದೆ. ಬೊಕ ಒಂದೇನು ತಿನ್ಪುನೆ ಎಂಚ ಪಂಡಂಡ ಒಂಜಿ ದುಂಬುದ ಎಂಕ್ಲೆನ ವೀಡಿಯೋಡು ಎಂಕ್ಲೆನ ಫ್ರೆಂಡ್ ನಕ್ಲು ಪ್ರ ಪಂತೇರು, ಉಂದೇನು ನಮ ಅಗ್ಗ್ಯರೆ ಇಜ್ಜಿ. ದಾಯೆ ಪಂಡದ ರಾಗಿ ತುಲೆ ಅಗ್ಗಿಂಡಂದಾಂಡ ಒಂದು ನಮಕ್ ಕೂಲಿಡು ಪೂರ ಪತೊಂಡ ಹೆಸರು ಆಪುಂಡು. ಉಂದೆನ್ ಇಂಚ ಒಂದು ರೆಸೊಟ್ಟು ಮುರ್ಕಾದು ಉಂದೆಕ್ ಮಟನ್ದ ರೆಸಲ ಬಾರಿ ಎಡ್ಡೆ ಆಪುಂಡು, ಕೋರಿದ ರೆಸಲ ಎಡ್ಡೆ ಆಪುಂಡು ಉಂದೆಕ್. ಆಂಡ ಅಕ್ಲು ಪನ್ಪೆರು ನಮ್ಮ ಈರ್ ನಮನೆ ತಪ್ಪುದ ರೆಸ ಮಲ್ತಂದಾಂಡ ಸಾಂಬಾರ್ದ ಲೆಕ್ಕ ಮಲ್ತಂದಾಂಡ ಒಂದು ಬಾರಿ ಟೇಸ್ಟಿ ಆಪುಂಡು ಪಂಡದು. ಒಂದಿನ ಕಾಲ ಇಂಚ ಮಲ್ತದು ಮುದ್ದೆ ಮಲ್ತದು ತಿನ್ಪುನು ನಿಂಗುನು. ಸೊ ಚಟ್ನಿ ನಾನು ಟೇಸ್ಟ್ ಮಲ್ತು ತೂಯೆ ತಾಯಿ ಪಂಡ ಒಂದೇನು ಎಂಕ್ಲು ಮುರಣಿ ಟೇಸ್ಟ್ ಮಲ್ದ ಅಂಚ ಅದು ಒಂದು ಸೂಪರ್ ಆದೆ ಉಂಡು. ಅಂಚನೆ ಚಟ್ನಿಲ ಬಾರಿ ಒಂಜಿ ಲಾಯ್ಕ್ ಚಟ್ನಿ ಉಂಡು. ದಾಯೆ ಪಂಡಂದ್ರೆ ಗಾರ್ಲಿಕ್ ಜಾಸ್ತಿ ಪಾಡ್ದಿರು, ಬೊಳ್ಳುಳ್ಳಿ ಜಾಸ್ತಿ ಪಾಡ್ನೇರ್ದವರ ಒಂದು ದೊಂಡೆಗ್ಲ ಬಾರಿ ಎಡ್ಡೆ. ಸೊ ತುಲೆ ನಿಕ್ಲೆಗ್ ಒಂದಿತ್ತ ಬೊಳ್ಳುಳ್ಳಿದ ನಾರ್ ನಾರ್ ತಿಕ್ಕೊಂಡು. ದಾಯೆ ಪಂಡ ಚಟ್ನಿನ ಒಂದೇನು ಗುದ್ದುದು ಮಲ್ಪುನು. ದಾಯೆ ಪಂಡ ಮಿಕ್ಸರ್ಡ್ ತಿರ್ಗಾದ ಮಲ್ಪುನಾತ್ ಇಂಚನೆ ಗುದ್ದುದು ಪೊಡಿ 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 ಮಲ್ತದು ಮಲ್ಪುನ. ಐತ ಪನ್ಪೆರತೆ ನಮ್ಮ ಊರ್ದ ಹಳ್ಳಿದ ಇಲ್ಲಲ್ಲಿ ಮಲ್ಪುನ ಅಂಚಿನ ಚಟ್ನಿದ ಲೆಕ್ಕ. ಸೊ ಅಂಚನ ಫಸ್ಟ್ ಟೇಸ್ಟ್ ತುಕ ಎಂಚ ಉಂಡು ಪಂಡದೆ. ಇಂಚ ನಿಂಗೊಡುಗೆ ಒಂದಿನ ಖಾರ ಉಂಡು. ಒಂದು ದೊಂಡೆ ಪೂರ ಕ್ಲಿಯರ್ ಆಪುಂಡು. ಪಂಡ ಒಂದು ಖಾರನೇ ಬೋಡು ಪಂಡ ಚಳಿಕ್ ಖಾರ ಖಾರ ಎಡ್ಡೆ ಆಪುಂಡು. ಇಂಚ ಅಗ್ಗೆರೆ ಇಜ್ಜಿಗೆ ದಾಯ ಪಂಡಂದ ನಮ ವನಸ್ ಮಲ್ಪುನು ನುಪ್ಪು ನುಪ್ಪುನಕ್ಲೆ ನಮಕ್ ಅಗ್ಗಂದೆ ತಿಂದುದು ಗೊತ್ತುಜಿ. ಸೊ ನಿಂಗದ ನಂಗೆ ಗೊತ್ತುಜಿ. ದಾಯ ಪಂಡದ ನಮ್ಮ ಊರ್ದಕ್ಲೆ ಬೆಂಗಳೂರು ಪುರ ಪೋಯ್ಬೊಕ್ಕ ಅವಳು ರಾಗಿ ಮುದ್ದೆನೆ ತಿನ್ಪೇರೆ ಹೆಚ್ಚಿನಕ್ಲು. ಸೊ ಬೇಲೆ ಮಲ್ಪುನಕ್ಲು ಪುರ. ಅಂಚನೆ ಇಸ್ರೇಲ್ಡುಲ ನಮಕ್ ಒಂಜಿ ರಾಗಿ ಮುದ್ದೆ ಮಲ್ತದ ಏರೆಲ್ಲ ಕೊರ್ಪೇರು ಪಂಡಂದ ಐತ ಟೇಸ್ಟೇ ಬೇತೆ, ಖುಷಿಯೇ ಬೇತೆ. ಅಂಚದ ಇನಿ ರಾಗಿ ಮುದ್ದೆದೊಟ್ಟಿಗೆ ವನಸು, ಬಯ್ಯದ ಕತ್ತಲೆದ ವನಸು. ಚಳಿಕ್ ಇಂಚಿನ ಒಂಜಿ ರಡ್ಡು ಮುದ್ದೆ ತಿಕ್ಕಂಡ ಸೊ ಜೋಗುಲ ಎಡ್ಡೆ. ದಾಯ ಪಂಡಂದ್ರ ರಾಗಿ ಮುದ್ದೆ ಕತ್ತಲೆಗೆ ತಿನ್ಪುನ ಜೋಗುಲ ಎಡ್ಡೆ. ಇಂಚ ತುವಾರಿ ಪಂಡಂದ್ರ ತಂಪು ರಾಗಿ. ಸೊ ರಾಗಿನ ಕುಂದಾದ ಪರೋಲಿ ಅಂಡ ಪರವರುಡು ನಮ್ಕ್ ಬೇಲೆದ ನಡುಟು ಟೈಮ್ ತಿಕ್ಕುಜಿ ರಾಗಿ ಕುಂದವರೆ ಆದಿಪ್ಪು ಅತ್ನಂಡ ರಾಗಿ ಮುದ್ದೆ ಮಲ್ಪರೆಗ್ಲ. ಅವಲ ನಮ ಮಲ್ತು ನೆಡ್ದಲ ಬೊಕ್ಕೊರಿ ಮಲ್ತು ಕೊರ್ಪುಂಡು ಆಯ್ತಾ ಟೇಸ್ಟೇ ಬೇತೆ ಇಪ್ಪುಂಡು, ತಿಂಡ್ರೆಲ್ಲ ಖುಷಿ ಆಪುಂಡು.
ಯಾನ್ ರಾಗಿ ದೋಸೆ ಅಂಡಲ ಯಾನ್ ಮಲ್ಪೆ ಏಪೊಗರ. ಸೊ ಟೈಮ್ ತಿಕ್ಕಂಡು ನಾಂಡ ಅಂಡ ರಾಗಿ ಮುದ್ದೆ ಮಲ್ತೆ ಎನ್ಕ್ ಗೊತ್ತು ಇದ ಮಟ್ಟ. ಯಾನ್ ಒಂಜಿ ಊಡಿಪ್ಪುನಗೆ ಯಾನ್ ಒರ ರಾಗಿ ಮುದ್ದೆ ತಿಂತೆ. ರಾಗಿ ಮುದ್ದೆ ರಾಗಿ ಮುದ್ದೆ ಪನ್ನೊಂದಿತ್ತೇರು. ಏನಪ್ಪ ರಾಗಿ ಮುದ್ದೆ ಓಲ್ತುಂಡಲ್ಲ ನಮ್ಮ ಪಿಚ್ಚಾಡು ಕನ್ನಡ ಪಿಚ್ಚಾಡು ತುಂಡು ನಂಗೆ ರಾಗಿ ಮುದ್ದೆ ರಾಗಿ ಮುದ್ದೆ ವನಸ್ ಪನ್ಪೇರು. ಸೊ ಅಂಚ ಊಡು ಯಾನು ಹೊರ ತಿಂದಿತ್ತೆ. ಇತ್ತೆ ಕೆಲವು ಹೋಟೆಲ್ ಪೂರ ತಿಕ್ಕೊಂಡು ರಾಗಿ ಮುದ್ದೆ. ಸೊ ಅಂಡ ಇಸ್ರೇಲ್ ತಿಕ್ಕೊಂಡು ಬಂದಾಗ ಮತ್ತೊಂಜಿ ಖುಷಿಯೇ ಬೇತೆ. ಸೊ ಅಂಚ ಏರೆಗೆ ಮಾತ ರಾಗಿ ಮುದ್ದೆ ಇಷ್ಟ ಉಂಡ ಕಮೆಂಟ್ ತೆರಿಪಾಲೆ. ಏರ್ ಮಾತ ರಾಗಿ ಮುದ್ದೆ ಮಲ್ತದ್ದು ತಿನ್ಪಾರು ಬೊಕ ಟೇಸ್ಟಿಗೆ ಬೋಡುಂದಾಂಡ ಹೊರ ಪಾರ್ಟಿ ಮಲ್ಪುಗ ಇಸ್ರೇಲ್. ಸೊ ಏರ್ ಮಾತ ಇಸ್ರೇಲ್ ಉಲ್ಲಾರ ಸೊ ಒಂದಿನ ತೆರಿಪಾಲೆ, ನಮ್ಮ ಒಟ್ಟು ಮಾತೆಲ್ಲ ಸೇರೊಂದು ಒಂಜಿ ದಿನ ರಾಗಿ ಮುದ್ದೆದಾನೆ ಒಂಜಿ ಪಾರ್ಟಿ ದಿಕ್ಕ. ಹಾಂ, ಟೇಸ್ಟ್ ಉಂಡು. ಅಂಚ ಅದು ವೀಡಿಯೋ ಮಲ್ಪುನ ಉಂತಾಗ ದಾಯೆ ಪಂಡ ವೀಡಿಯೋ ಮಲ್ತಂದಾಂಡ ನಮಕ್ ಪಾತೆರೊಂದು ಪಾತೆರೊಂದು ಫುಡ್ಡುದ ಟೇಸ್ಟ್ ತಿಕ್ಕುಜಿ. ಸೊ ಎಂಜಾಯ್ಮೆಂಟ್ ಮಲ್ಪರೆ ಆಪುಜಿ. ಸೊ ಅದಕ್ಕೋಸ್ಕರ ನಮ್ಮ ವೀಡಿಯೋನು ಬುಂತಾಗ ಇನಿತ ವೀಡಿಯೋ ಈತೆ. ನಾನೊಂಜಿ ವೀಡಿಯೋ ತಿಕ್ಕಗ ಅದ ಮುಟ್ಟ ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು. ಸೊ ಏರ್ ಮಾತ ಇಸ್ರೇಲ್ ಉಲ್ಲಾರ ಚಲಿತ ಪೊರ್ತುಡು ಜಾಗೃತೆ ಮಲ್ಪುಲೆ. ಪಿದಾಯಿ ಪೋನಗ ಚಲಿಜ್ಜಿ ಪಂಡದು ಖಾಲಿ ಅರ್ಧ ಕೈ ಪಾಡೊಂದು ಪೋಡ್ಚಿ. ಸೊ ಹೆಲ್ತ್ದ ಬಗ್ಗೆ ಕೇರ್ ಗೆತೊನ್ಲೆ ಮಾತೆರ್ಲ. ಸೊ ಓಕೆ, ಅಂಜನಾ ಕುಡಂಜಿ ವಿಡಿಯೋ ತಿಕ್ಕಗ ಅದು ಮುಟ್ಟ ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು.